ನಮಸ್ತೆ YouTube family, welcome back to my YouTube channel Anu Beauty Parlour Koratagere. ನಾನು ನಿಮ್ಮ ಪ್ರೀತಿಯ Anuradha Narayana Swamy. Makeup blog videos ಮಾಡಿ ತುಂಬ ದಿನ ಆಗಿದೆ, ಅದಕ್ಕೋಸ್ಕರ ಇವತ್ತು ಮೇಕಪ್ ಬ್ಲಾಗ್ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸಿದ್ದರಬೆಟ್ಟದಲ್ಲಿ ಒಂದು ಮೇಕಪ್ ಇದೆ. ಅಲ್ಲಿ ತ್ರೀ ಮೆಂಬರ್ಸ್ ಇದ್ದಾರೆ ಮೇಕಪ್ಗೆ. ಒಬ್ಬರು ಬ್ರೈಡ್ ಇದ್ದಾರೆ, ಮತ್ತು ಹುಡುಗಿಯವರ ಅತ್ತೆ ಮತ್ತು ಅವರ ನಾದಿನಿ ಇದ್ದಾರೆ. ಅವ್ರಿಗೆ ಮೇಕಪ್ ಮಾಡೋದಕ್ಕೆ ಇವಾಗ ನಾವು ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಆನ್ the way ಹೋಗ್ತಾ ಬ್ಲಾಗ್ ಮಾಡ್ಕೊತಾ ಹೋಗೋಣ, ವೀಡಿಯೋ ಮಾಡ್ಕೊತಾ ಹೋಗೋಣ, ಓಕೆನಾ? ಬನ್ನಿ ನೋಡಿ. ಈಗ ನಮ್ಮದು ಲಗೇಜ್ ಎಲ್ಲ ರೆಡಿ ಇದೆ. ಮೇಕಪ್ ಕಿಟ್ಟು ಮತ್ತು ನಮ್ಮದು ಹೇರ್ ಎಕ್ಸೆಸರೀಸ್, ಎಕ್ಸ್ಟೆನ್ಷನ್ಸು ಮತ್ತು ಇದೆಲ್ಲ ಸ್ಯಾರೀಸು. ಸ್ಯಾರಿ ಎಲ್ಲ ಪ್ಲೇಟಿಂಗ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ತೊಗೊಂಡೋಗೋದಕ್ಕೆ ತುಂಬ ಕಷ್ಟ ಆಗ್ತಿದೆ, ಯಾಕೆಂದರೆ ಟೂ ವೀಲರಲ್ಲಿ ಹೋಗ್ತಾ ಇರೋದು. ಅದಕ್ಕೋಸ್ಕರ ಅವ್ರಿಗೆ ಹೇಳಿದ್ರೆ ತೊಗೊಂಡೋಗಿ ಅಂತ ಹೇಳಿ ಅವರು ಇಲ್ಲ ಮೇಡಮ್ ಮ್ಯಾನೇಜ್ ಮಾಡ್ಕೊಂಡು ತನ್ನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಈಗ ನಾವೇ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಎತ್ಕೊಂಡು ಹೋಗಬೇಕು. ಬನ್ನಿ ಫ್ರೆಂಡ್ಸ್, ಹೋಗೋಣ ಇವಾಗ. ಬಾ ಫ್ರೆಂಡ್ಸ್, ಈಗ ನಾವು ಬಂದಿದ್ದೀವಿ ಚೌಟ್ರಿಗೆ. ಕ್ಲೈಂಟ್ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಎರಡು ಗಂಟೆ ಅಷ್ಟೊತ್ತಿಗೆ ಬನ್ನಿ ಅಂತ ಹೇಳಿದ್ರು. ಈಗ ಟೈಮು ಎರಡೂವರೆ ಆಗ್ತಾ ಬಂದಿದೆ, ಬಟ್ ಕ್ಲೈಂಟ್ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಇವಾಗ ಅವ್ರು ಬರೋಷ್ಟೊತ್ತಿಗೆ ಇಲ್ಲೆಲ್ಲ ಈ ಕಡೆ ಒಂದು ಮಠ ಇದೆಯಂತೆ, ನೋಡ್ಕೊಂಡು ಬರೋಣ ಬನ್ನಿ ಹೋಗಿ.
ಇದು ಸಿದ್ದೇಶ್ವರ ಸ್ವಾಮಿ ಮಂದಿರ ಇದು.
ಫ್ರೆಂಡ್ಸ್ ಬನ್ನಿ ನೋಡಿ, ಇದು ಮಠ. ಇದು ಚಿಕ್ಕ ದೇವಸ್ಥಾನನೋ ಅಥವಾ ಮೇನ್ ದೇವಸ್ಥಾನನೋ ಅಥವಾ ಬೇರೆ ದೇವಸ್ಥಾನನೋ ಗೊತ್ತಿಲ್ಲ ನನಗೆ.
ಫ್ರೆಂಡ್ಸ್, ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಗರ್ಭಗುಡಿ ಓಪನ್ ಇತ್ತು. ನೋಡಿ ಒಳಗಡೆ ಯಾವ ರೀತಿ ದೇವಸ್ಥಾನ ಇದೆ. ಶಿವನ್ ದೇವ್ ಲಿಂಗ ಇರೋದು ಒಳಗಡೆ, ಶಿವನ್ ದೇವಸ್ಥಾನ ಇದು.
ಬಟ್ ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾನು ಒಂದು ಸತಿ ಬಂದಿದ್ದೆ ನಮ್ಮ ಮನೆಯವ್ರ ಜೊತೆಲಿ.
ಚೆನ್ನಾಗಿದೆ ಫ್ರೆಂಡ್ಸ್.
ಓಪನ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಗರ್ಭಗುಡಿ ಒಳಗಡೆ ಓಪನ್ ಇದ್ದರೆ ತೋರಿಸ್ತೀನಿ ನಿಮಗೆ.
ಯಾವಾಗಾದರೂ ನೀವು ಸಿದ್ದರ ಬೆಟ್ಟಕ್ಕೆ ಬಂದರೆ ಈ ದೇವಸ್ಥಾನ ಕೂಡ ಒಂದ್ಸಲ ಭೇಟಿ ಮಾಡಿ.
ಹಾಂ, ಓಪನ್ ಇದೆ ಫ್ರೆಂಡ್ಸ್, ಬನ್ನಿ.
ಚೆನ್ನಾಗಿದೆ ದೇವಸ್ಥಾನ. ಯಾರೂ ಇರಲಿಲ್ಲ, ತುಂಬ ಫ್ರೀ ಇತ್ತು ದೇವಸ್ಥಾನದೊಳಗಡೆ, ಯಾರೂ ಇರಲಿಲ್ಲ. ಹಂಗಾಗಿ ಆರಾಮಾಗಿ ನಿಧಾನವಾಗಿ ನೋಡಿಕೊಂಡು ಬಂದ್ವಿ. ಹಿಂದಿನ ದಿನ ಲಕ್ಷ ದೀಪೋತ್ಸವ ನಡೆದಿದ್ದು ನಡೆದಿತ್ತು ಅನಿಸುತ್ತೆ, ಅದಕ್ಕೇ ಈ ಥರ ಮೆಟ್ಲುಗಳ ಥರ ಎಲ್ಲ ಮಾಡಿ ಅದಕ್ಕೆ ದೀಪ ಎಲ್ಲ ರೆಡಿ ಮಾಡಿ ಹಚ್ಚಿದ್ದಾರೆ.
ಯಾರೂ ಇಲ್ಲ ಫ್ರೆಂಡ್ಸ್, ಇಲ್ಲೇ ಇರೋದು.
ಅದು ನಾವು ಹಿಂದಿನ ದಿನವೇ ಬಂದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ನೋಡೋದಕ್ಕೆ ಅಂತ ಅನ್ನಿಸ್ತು. ನೋಡಿ ಫ್ರೆಂಡ್ಸ್, ಇದೇನೇ ಶಿವಲಿಂಗ ದೇವಸ್ಥಾನ ಇದು, ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ.
ಲಕ್ಷ ದೀಪೋತ್ಸವ ನಡೆದಿದೆ ಅನಿಸುತ್ತೆ, ದೀಪ ಎಲ್ಲ ಹಚ್ಚಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಮಠದ ಆಚೆ ಒಂದು ಗಿಡ ಇದೆ. ಇದರಲ್ಲಿ ಮೈಸೂರು ಮಲ್ಲಿಗೆ ಎಷ್ಟು ಚೆನ್ನಾಗಿ ಅರಳಿದೆ ಅಂತ, ತುಂಬ ಚೆನ್ನಾಗಿ ಗುಮ್ ಅಂತ ಸ್ಮೆಲ್ ಬರ್ತಾ ಐತೆ ನೋಡಿ. ನೀವು ಮೇಕಪ್ ಮಾಡೋದು ಬಿಟ್ಟು ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ಕ್ಲೈಂಟ್ ಇನ್ನೂ ಬಂದಿಲ್ಲ ಫ್ರೆಂಡ್ಸ್, ಏನು ಮಾಡೋದು, ಎರಡು ಗಂಟೆಗೆ ಬನ್ನಿ ಅಂತ ಹೇಳಿದ್ರು. ಎರಡೂವರೆ ಎರಡೂವರೆ ಆಗ್ತಾ ಬಂತು, ಇನ್ನೂ ಬಂದಿಲ್ಲ ಕ್ಲೈಂಟು. ಇನ್ನೊಂದು ಹತ್ತು ನಿಮಿಷ ಮೇಡಮ್ ಇಲ್ಲೇ ಎಲ್ಲೋ ಬರ್ತಾ ಇದ್ದೀವಿ ಅಂದರು. ಅದಕ್ಕೋಸ್ಕರ ಹಾಗೆ ಬಂದ್ವಿ ಮುಂದಕ್ಕೆ. ಇಲ್ಲೇ ಮುಂದೆನೇ ಮಠ ಇರೋದು ನೋಡಿ. ಇದು ಮಠ ಆದರೆ ಇದೇ ಚೌಟ್ರಿ, ಅಲ್ಲಿ ತೋರ್ಸಂಗೆ ಇದೇ ಚೌಟ್ರಿ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲೇ ಹತ್ರ ಬರ್ತಾ ಇದ್ದಾರಂತೆ ಕ್ಲೈಂಟು. ನೋಡಿ, ಈ ಕಡೆ ಡೆಕೋರೇಷನ್ದೆಲ್ಲ ರೆಡಿ ಆಗ್ತಾ ಇದೆ. ಫ್ರೆಂಡ್ಸ್, ಇವಾಗ ನಾವು ಕ್ಲೈಂಟ್ಸ್ ಬರೋದು ಲೇಟು ಅಂತ ಹೇಳ್ಬಿಟ್ಟು ಮುಂದೆ ಬೆಟ್ಟದ ಹತ್ರ ಹೋಗ್ಬಿಟ್ಟು ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಪಕ್ಕದಲ್ಲಿ ಒಂದು ಲೇಕ್ ಇದೆ ನೋಡಿ. ಇದು ಲೇಕ ಅಥವಾ ನದಿನ ಗೊತ್ತಿಲ್ಲ, ಕುಂಟೆ ತರ ಇದೆ. ಮತ್ತೆ ನೋಡಿ, ಮುಂದೆ ಬರ್ತಾ ಇರೋದು ಶ್ರೀ ಕ್ಷೇತ್ರ ಸಿದ್ದರ ಬೆಟ್ಟಕ್ಕೆ ದಾರಿ. ಹಾ, ಈ ಕಡೆ ಬೆಟ್ಟದ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದೀವಿ ಫ್ರೆಂಡ್ಸ್ ಇವಾಗ ನಾವು. ನೋಡಿ, ಇಲ್ಲಿಂದ ಸ್ಟಾರ್ಟ್ ಬೆಟ್ಟದ್ದು ಮೆಟ್ಲುಗಳಿರುತ್ತೆ, ಇಲ್ಲಿ ಹತ್ಕೊಂಡು ಹೋಗ್ಬೇಕಾಗುತ್ತೆ. ಇಲ್ಲೆಲ್ಲ ಅಂಗಡಿಗಳಿದ್ದಾವೆ. ಕೋತಿಗಳು ಮಾತ್ರ ತುಂಬಾ ಇರುತ್ತೆ ಫ್ರೆಂಡ್ಸ್ ಇಲ್ಲೆಲ್ಲಾನು.
ಹೆಂಗ್ ಹೋಗೋದು?
ಅಷ್ಟೇ, ಹತ್ಕೊಂಡು ಹೋಗ್ಬೇಕು ಮೇಲಕ್ಕೆ.
ಹತ್ಕೊಂಡ
ಹ್ಮ್ ಕೇಳ ನಡಿ, ಎಷ್ಟೊತ್ತಾಗ್ಬೋದು ಮೇಲೆ ಹತ್ತಿ ಬರಕ್ಕೆ ಅಂತೇಳಿ.
ಅಲ್ಲಿ ಬೆಟ್ಟ ಇಲ್ಲೋಣ.
ಹಾಂ, ಮುಂದೆ ಸಿಗೋದು ಸಿದ್ದೇಶ್ವರ ಸ್ವಾಮಿ ಟೆಂಪಲ್ ಅಂತೆ ಫ್ರೆಂಡ್ಸ್. ಇಲ್ಲಿ ಬೆಟ್ಟದ ಒಳಗಡೆ ಎಂಟ್ರಿ ಆದ್ರೆ ಹತ್ತು ರೂಪಾಯಿ ಎಂಟ್ರಿ ಫೀಸ್ ಅಂತ ಹೇಳಿ ಎಂಟ್ರಿ ಫೀಸ್ ಹತ್ತು ರೂಪಾಯಿ ಇಸ್ಕೊಂಡಿದ್ದಾರೆ. ಇಲ್ಲಿ ಇರೋದು ಚಿಕ್ಕ ದೇವಸ್ಥಾನ ಅಂತೆ, ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಇದನ್ನ ನೋಡ್ಕೊಂಡು ನಾವು ಮೆಟ್ಲ ಹತ್ರ ಹೋಗ್ಬಿಟ್ಟು ವಾಪಸ್ ಹೋಗೋಣ. ಮತ್ತೆ ಕ್ಲೈಂಟ್ ಬಂದ್ಬಿಡ್ತಾರೆ, ಕೆಲಸ ಸ್ಟಾರ್ಟ್ ಮಾಡಬೇಕು. ಬೆಳಗ್ಗೆ ನಾವು ಆದ್ರೆ ಮುಹೂರ್ತ ಲೇಟ್ ಇರೋದ್ರಿಂದ ಬೆಟ್ಟ ಹತ್ತಕ್ಕೆ ಟ್ರೈ ಮಾಡೋಣ, ಆಯ್ತಾ?
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಿವಮೇ ಮುಕ್ತೇಶಾಯ ಸರ್ವಾಯ ಮಹಾದೇವಾಯ ನಮೋ ನಮಃ. ಸರ್ವೇ ಜನೋ ಸುಖಿನೋ ಭವಂತು, ಲೋಕಃ ಲೋಕಕಲ್ಯಾಣಾರ್ಥವಾಗಿ ಸಿದ್ದೇಶ್ವರ ಸ್ವಾಮಿ ಲೋಕ ಸಮಸ್ತ ಸನ್ಮಂಗಳಾನಿ ಭವಂತು. ಜಯಮಂಗಳಂ ಜಯ ಜಯ ನಮೋ ಪಾರ್ವತಿ ಹರ ಮಹಾದೇವ. ಕರ್ಪೂರ ಮಂಗಳಂ ನೈವೇದ್ಯಂ ನೈವೇದ್ಯಾಮಿ. ಹರ ಮಹಾದೇವ. ಹರ ಗುರು ನಮ ಪಾರ್ವತೀಪತೆ ಹರ ಹರ ಮಹಾದೇವ. ಶಿವ ನಮ ಪಾರ್ವತೀಪತೆ ಹರ.
ಮುಂದೆ ಮುಂದೆ. ಅಲ್ಲೋಡ, ವಿಡಿಯೋ ಮಾಡ್ತಾನೆ. ಸರಿ, ಇದೇನಿದು? ಬಾ ನೀನು.
ಹೇಳಿ ಮೇಡಮ್, ಎರಡು ಗಂಟೆಗೆ ಇವಾಗ ಟೈಮು. ಟೂ ಅವರ್ಸಿಂದ ವೇಟ್ ಮಾಡ್ತೀನಿ. ಹೆಂಗೆ ನೀವು ಹಿಂಗೆ ಮಾಡಿದ್ರೆ?
ಏನ್ ಮಾಡೋದು? ಲೇಟ್ ಆಗೋಯ್ತು.
ಫೋರ್ ಓ ಕ್ಲಾಕ್ ಆಗಿದೆ.
ಈಗ ಎಲ್ಲಿ? ಅಲ್ಲಿ ಮೇಲ್ಗಡೆ ಯಾವ ರೂಮು?
ಹಾಂ, ಮೇಲೆ ಮೇಲೆ.
ಹೆಂಗ ಅನ್ನಿಸ್ತಿದೆ ಮೇಕಪ್ ನಿಮ್ಗೆ?
ತುಂಬ ಚೆನ್ನಾಗಿದೆಯಪ್ಪ.
ಇಷ್ಟ ಆಯ್ತಾ?
ಹ್ಞೂ, ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ.
ನಿಮ್ ಸೊಸೆದು ಇಳೆ ಶಾಸ್ತ್ರದ್ದು ಮೇಕಪ್ ಹೆಂಗ ಅನ್ನಿಸ್ತು ನಿಮ್ಗೆ?
ಖಂಡಿತ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ? ಮತ್ತೆ ಈಗ ರಿಸೆಪ್ಷನ್ ಲುಕ್ ಕೂಡ ಮಾಡ್ತೀವಿ, ಅದು ಹೇಗಿದೆ ಅಂತ ರಿವ್ಯೂ ಕೊಡಿ ಆಯ್ತಾ?
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಓಕೆ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹುಡುಗಿ ಮಾಡಾಕಿದ್ದೀರ ನನ್ನ.